ಇದೇನು ಕಲ್ಪನಾ ಹಿಂಗಾಯಿತು? ನಾವೇನೋ ಯೋಚನೆ ಮಾಡಿಕೊಂಡು ಇಲ್ಲಿಗೆ ಬಂದ್ರಿ, ಆದರೆ ಇಲ್ಲಿ ಬೇರೆ ಏನೋ ನಡೀತಾ ಇರೋ ಥರ ಇದೆ. ನಾವು ಬಂದ ಕೆಲಸ ಇಲ್ಲಿ ಆಗಲ್ಲ ಅನಿಸುತ್ತೆ.
ಅದಕ್ಕೆ ಯಾಕ್ರಿ ಹಂಗೆ ಅನ್ಕೊಂತೀರಾ? ಬರೀ ಹುಡುಗಿನ ನೋಡ್ತಾ ಇದಾರೆ ಅಷ್ಟೇ. ನೋಡ್ಲಿ ಬಿಡಿ, ಮದುವೆ ತಾನೇ ಆಗ್ಲಿ ಬಿಡಿ. ಅವಳನ್ನು ನಮ್ಮ ದಾರಿಗೆ ಹೇಗೆ ತರಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನಾವು ಅನ್ಕೊಂಡಿರೋ ಕೆಲಸ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ನೋಡ್ತಾ ಇರಿ ನಾನು ಏನು ಮಾಡ್ತೀನಿ ಅಂತ.
ಹಾಗಲ್ಲ ಕಲ್ಪನಾ, ನಾವು ಇದೇ ಮನೇಲಿ ಇದ್ಬಿಡೋಣ ಅಂತ ಬಂದ್ವಿ. ಇಲ್ಲಿ ನೋಡಿದ್ರೆ ಏನೇನೋ ನಡೀತಾ ಇದೆ. ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಛೇ, ನನಗಂತೂ ತುಂಬ ಬೇಜಾರಾಗ್ತಾ ಇದೆ ಕಲ್ಪನಾ. ನಾನು ಅಂದ್ಕೊಂಡಿದ್ದು ಯಾವುದೂ ನೆರವೇರ್ತಾ ಇಲ್ಲ ಅಂತ.
ನೀವು ಸುಮ್ಮನಿರ್ರಿ, ಮಧ್ಯೆ ಬಾಯಿ ಹಾಕಿ ಎಲ್ಲ ಹಾಳು ಮಾಡಬೇಡಿ. ಮದುವೆ ತಾನೇ ಮಾಡಲಿ ಬಿಡಿ. ಇದಕ್ಕೆ ಯಾಕೆ ನೀವು ಇಷ್ಟೊಂದು ತಲೆ ಬಿಸಿ ಮಾಡ್ಕೊತೀರಾ? ಮದುವೆ ಪಾಡಿಗೆ ಮದುವೆ ಆಗಲಿ. ನಾವು ಮದುವೆ ಆಗೋ ತನಕನೂ ಎಲ್ಲ ಕೆಲಸ ನಿಂತ್ಕೊಂಡು ಮುಂದೆನೇ ನಿಂತ್ಕೊಂಡು ನಾವು ಮಾಡೋಣ. ಎಲ್ಲ ಮದುವೆ ಮುಗಿದ್ಮೇಲೆ ಆ ಹುಡುಗಿನ ನಮ್ಮ ದಾರಿಗೆ ತರೋಣ ಅಷ್ಟೇ. ಅದ್ರಲ್ಲಿ ಏನಿದೆ? ಅದಕ್ಕೆ ಯಾಕೆ ಹಿಂಗೆ ಯೋಚನೆ ಮಾಡಬೇಕು?
ಹಾಗಲ್ವೇ ಕಲ್ಪನಾ, ಅವಳೇನು ಪೆದ್ದ ಹುಡುಗಿನ? ಅವಳನ್ನು ಡಿಗ್ರಿ ಮಾಡಿಕೊಂಡು ಚೆನ್ನಾಗಿ ಓದಿರೋ ಹುಡುಗಿ, ನಮ್ಮ ಮಾತಿಗೆಲ್ಲ ಬಗ್ಗುವಂಥ ಹುಡುಗಿನ ನಮ್ಮನ್ನು ಈ ಮನೇಲಿ ಇರೋಕ್ಕೆ ಬಿಡ್ತಾಳ ಅವಳು? ನಾವೇನೋ ಇಲ್ಲೇ ಇರೋಣ ಅಂತ ಬಂದ್ವಿ, ಇವಾಗ ಉಲ್ಟಾ ಹೊಡಿತಾ ಇದೆ ಎಲ್ಲ ನಮಗೆ.
ಹಾಗೆಲ್ಲ ಏನೂ ಇಲ್ಲ ರೀ, ಸುಮ್ಮನಿರಿ. ಅವಳನ್ನು ಏನು ಶ್ರೀಮಂತರ ಮನೆಯಿಂದ ಬರ್ತಾರ ಹುಡುಗಿ ಅಲ್ಲ, ಬಡವ್ರ ಮನೆ ಹುಡುಗಿನೇ. ಅವಳನ್ನ ನಮ್ಮ ದಾರಿಗೆ ಹೇಗೆ ತರಬೇಕು ಅಂತ ನನಗೆ ಗೊತ್ತು. ನೀವು ಸುಮ್ಮನೆ ಇದ್ಬಿಡಿ, ನಾನು ಅಮ್ಮನ ಹತ್ರ ಮಾತಾಡಿ ಅದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡಿಸ್ತೀನಿ. ಈಗಲೇ ನೀವು ಏನು ಮಾತಾಡಕ್ಕೆ ಹೋಗ್ಬೇಡಿ. ಸ್ವಲ್ಪ ದಿನ ಮದುವೆ ಮುಗಿಯೋವರೆಗೂ ಕಾಯೋಣ, ಏನಾಗುತ್ತೆ ನೋಡೋಣ, ಆಮೇಲೆ ಗೊತ್ತಾಗುತ್ತಲ್ವಾ? ಅದಕ್ಕೆ ಯಾಕೆ ಇಷ್ಟೊಂದು ತಲೆ ಬಿಸಿ ಮಾಡ್ಕೊಂತೀರಾ?
ನೀನು ಹೇಳೋದು ಸರಿಯಾಗಿದೆ ಕಲ್ಪನಾ, ಹಾಗೆ ಮಾಡೋಣ ಬಿಡು. ಕಲ್ಪನಾ, ನನಗೆ ಸ್ವಲ್ಪ ದುಡ್ಡು ಬೇಕಿತ್ತು. ನನ್ನ ಹತ್ರ ಖರ್ಚು ಕೂಡ ದುಡ್ಡಿಲ್ಲ. ಈಗ ಅತ್ತೆನೇ ಗತಿ ನಮಗೆ. ನೀನೇ ಏನಾದರೂ ಮಾಡಿ ಸ್ವಲ್ಪ ದುಡ್ಡು ಇಸ್ಕೊಡೆ.
ಅದೇನ್ರಿ ಯಾವಾಗ ದುಡ್ಡು ದುಡ್ಡು ಅಂತೀರಾ? ಏನ್ರಿ ಮಾಡ್ತೀರಾ ದುಡ್ಡನ್ನೆಲ್ಲ ತಗೊಂಡೋಗಿ ನೀವು ಯಾವಾಗ್ಲೂ? ಯಾವಾಗಾದ್ರೂ ನೋಡು, ದುಡ್ಡಿಲ್ಲ ದುಡ್ಡಿಲ್ಲ, ಒಂದು ಕೆಲ್ಸಕ್ಕೆ ಹೋಗೋಣ ದುಡಿಯೋಣ ಅನ್ನೋದೇ ಇಲ್ಲ ನಿಮಗೆ. ನಿಮ್ಮನ್ನ ನಂಬ್ಕೊಂಡು ನಾನು ಮದುವೆ ಆಗಿ ನನ್ನ ಜೀವನ ಹಿಂಗಾಯ್ತು. ನಮ್ಮನೇಲೆ ಬಂದು ನೀವು ಇರೋ ಥರ ಆಗ್ತಾ ಇದೆ.
ಅದಕ್ಕೆ ಯಾಕೆ ಕಲ್ಪನಾ ಕೋಪ ಮಾಡ್ಕೊತೀಯಾ? ನಾನು ನಿನ್ನ ಗಂಡ ಅಲ್ವಾ? ಗಂಡ ಅನ್ನೋ ಪ್ರೀತಿನೇ ಇಲ್ಲ ನಿನಗೆ. ಸರಿ ಬಿಡು, ನನಗೇನು ನಿನ್ನ ದುಡ್ಡು ಬೇಡ.
ಇದಕ್ಕೇನು ಕಮ್ಮಿ ಇಲ್ಲ. ಇದೊಂದು ಮಾತು ಹೇಳಿ ನನ್ನನ್ನು ಕರಗಿಸ್ಬಿಡ್ತೀರಾ? ಇರಿ ಸ್ವಲ್ಪ ಅಮ್ಮನ ಕೇಳಿ ಈಸ್ಕೊಡ್ತೀನಿ. ಏನು ಕಲ್ಪನಾ, ಅಮ್ಮನೇನೋ ಕೇಳಬೇಕು ಅಂತ ಏನೋ ಮಾತಾಡ್ತಾ ಇದ್ದೀರಾ ಇಬ್ರು? ಏನು ವಿಷಯ? ಏನಿಲ್ಲಮ್ಮ, ಹೀಗೆ ಸುಮ್ಮನೆ ಮಾತಾಡ್ತಾ ಇದ್ರಿ. ಅಮ್ಮ, ಅದು ಖರ್ಚು ಸ್ವಲ್ಪ ದುಡ್ಡಿರಲಿಲ್ಲ, ಒಂಚೂರು ದುಡ್ಡು ಕೊಡ್ತೀಯಾ? ಸ್ವಲ್ಪ ಏನೋ ತಗೊಬೇಕಾಗಿತ್ತು, ಈಗ ಸದ್ಯಕ್ಕೆ ದುಡ್ಡಿಲ್ಲ, ಇವ್ರಿಗೆ ಬೇರೆ ಏನೋ ಸಂಬಳ ಬಂದಿಲ್ಲ ನೋಡು, ಅದಕ್ಕೆ ಮಾ. ಅರೆ ಅಷ್ಟೇ ತಾನೇ, ಅದಕ್ಕೆ ಯಾಕೆ ಹಿಂಗೆ ಅಂಜಿಕೆಯಿಂದ ಕೇಳ್ತೀಯಾ? ನಾನು ನಿಮ್ಮಮ್ಮ ಅಲ್ವಾ, ನನ್ನ ಹತ್ರ ಕೇಳೋದಕ್ಕೆ ಏನೇ ಅಂತ ಮುಜುಗರ ನಿನಗೆ? ಅಲ್ಲ ಅಳಿ ಅಂದರೆ ನೀವಾದರೂ ಒಂದು ಮಾತು ನನ್ನ ಹತ್ರ ಕೇಳಬಾರ್ದಾ? ನಿಮಗಿಲ್ಲ ಅಂತೀನ? ಅಲ್ಲ, ಅದಕ್ಕೂ ಏನು ಅಳಿ ಅಂದರೆ ಇಷ್ಟು ಮುಜುಗರ ಪಟ್ಕೊಂತೀರಾ ನೀವು? ನಾನು ಒಂದು ಮಾತು ಕೇಳಿದ್ರೆ ನಾನು ಕೊಡಲ್ಲ ಅಂತೀನ?
ಛೇ ಛೇ, ಹಾಗೆಲ್ಲ ಏನಿಲ್ಲ ಅತ್ತೆ. ನಿಮ್ಮ ಹತ್ರ ಎಂತ ಮುಜುಗರ? ನೀವು ನನ್ನ ತಾಯಿ ಸಮಾನ. ನಾನು ಒಳ್ಳೇದಕ್ಕೇ ನೀವು ಹೇಳೋದು ಅಂತ ನಾನು ತುಂಬ ಅರ್ಥ ಮಾಡ್ಕೊಂಡಿದ್ದೀನಿ. ನಾನು ಅಷ್ಟೇ ನಿಮ್ಮನ್ನು ಅಷ್ಟೇ ಮರ್ಯಾದೆಯಿಂದ ಕಾಣ್ತಾ ಇದ್ದೀನಿ. ನಿಮ್ಮಂದರೆ ನಮಗಂತೂ ಒಂಥರ ಗೌರವ ಇದ್ದಂಗೆ. ಅದಕ್ಕೆ ನಿಮ್ಮ ಹತ್ರ ಕೇಳೋಕ್ಕೆ ಸ್ವಲ್ಪ ಹಿಂಜರಿಕೆ ಆಯ್ತು ಅಷ್ಟೇ. ನಿನ್ನೆ ಸಂಬಳ ಬಂದ ತಕ್ಷಣ ಕೊಟ್ಬಿಡ್ತೀನಿ.
ಏನು ಸಂಬಳ ಬಂದ ತಕ್ಷಣ? ಛೇ, ಅದೆಲ್ಲ ಏನು ಅಳಿ ಅಂದರೆ ನಮ್ಮ ನಮ್ಮಲ್ಲಿ ಕೊಟ್ಟು ತಗೊಳ್ಳೋದಂತ ಏನಿಲ್ಲ. ನೀವು ಸುಮ್ಮನಿರಿ, ನಾನು ಕೊಡ್ತೀನಿ, ನೀವೇ ನನಗೆ ವಾಪಸ್ ಕೊಡೋದು ಬೇಡ. ನಿಮ್ಗೆ ಅದೇನು ಖರ್ಚಿಗೆ ಏನೋ ಪಾಪ, ಸಂಬಳ ಬೇರೆ ಬಂದಿಲ್ಲ ಅಂತ ಇದ್ದೀರಾ, ತಗೊಳ್ಳಿ ನಾನು ದುಡ್ಡು ಕೊಡ್ತೀನಿ ಈಗ ನಿಮಗೆ. ಕಲ್ಪನಾ, ಅಳಿಯಂದ್ರೆ ಕೊಟ್ಬಿಡು, ಅವ್ರೇನೋ ಖರ್ಚಿದೆಯಲ್ಲ ನೋಡ್ಕೊಳ್ಳಿ. ಏನು ವಾಪಸ್ ಕೊಡೋದೆಲ್ಲ ಏನು ಬೇಡ ಅಳಿ ಅಂದರೆ, ನೀವು ಅದೆಲ್ಲ ಏನು ಮನಸ್ಸಲ್ಲಿ ಇಟ್ಕೊಂಬೇಡಿ, ನೀವು ನನ್ನ ಮಗ ಇದ್ದಂಗೆ.
ಇಷ್ಟು ಹೇಳಿದ್ರಲ್ಲ ಅತ್ತೆ, ನನಗಂತೂ ತುಂಬ ಸಂತೋಷ. ಅದಕ್ಕೆ ನಮ್ಮ ಅತ್ತೆ ಅಂದರೆ ನಮ್ಮ ಅತ್ತೆನೇ. ಕಲ್ಪನಾ ನೋಡು, ನೀನು ಇದೆಯಾ, ನಮ್ಮ ಅತ್ತೆಯಿಂದ ಸ್ವಲ್ಪ ಒಳ್ಳೆ ಬುದ್ಧಿಗಳನ್ನ ನೀನು ಕಲ್ತ್ಕೊ. ನೀನಂತೂ ಅತ್ತೆಗೆ ಒಂಚೂರು ಸಹಾಯನೇ ಮಾಡಲ್ಲ. ಏನೋ ಬಂದಿದ್ಯಾ, ಅತ್ತೆಗೆ ಒಂಚೂರು ಸಹಾಯ ಮಾಡೋಣ ಅನ್ನೋದೇ ಇಲ್ಲ ನಿನಗೆ. ಯಾವಾಗಲೂ ಟಿ ವಿ ಮೊಬೈಲ್ ಇದರಲ್ಲೇ ಕಾಲ ಕಳೆದ್ಬಿಡ್ತೀಯ. ನೋಡು ಪಾಪ ಅತ್ತೆ ಎಷ್ಟು ಕೆಲಸ ಮಾಡಿ ಸುಸ್ತಾಗಿದ್ದಾರೆ. ಹೋಗು, ಅವ್ರಿಗೆ ಹೋಗಿ ಒಂದು ಗ್ಲಾಸು ಬಿಸಿ ಬಿಸಿ ಕಾಫಿನೋ ಇಲ್ಲ ಜ್ಯೂಸೋ ತಣ್ಣಗೆ ಏನಾದರೂ ಮಾಡ್ಕೊಬಂದು ಕೊಡು.
ಹಾಂ, ಅಯ್ಯೋ ರಾಮ, ಏನು ನಾಟಕ ಮಾಡ್ತೀರಾ ನೀವು? ಅಲ್ಲ, ನಮ್ಮಮ್ಮನ ಹತ್ರ ನೀವೇ ಇಷ್ಟು ನಾಟಕ ಮಾಡ್ತೀರಾ ಅಂತ ನನಗೆ ಗೊತ್ತಿರಲಿಲ್ಲ ಬಿಡಿ. ಏನೇ ಹೇಳಿ ಬಲೆ ಇದ್ದೀರಾ ನೀವು, ಅಮ್ಮನ ಮುಂದೆ ನನ್ನ ಮರ್ಯಾದೆ ಕಳೀತಾ ಇದ್ದೀರಾ. ಮಾಡ್ತೀನಿ ರೀ ನಿಮಗೆ.
ಇದೇನೇ ಕಲ್ಪನಾ ಹಾಗೆ ನಿಂತಿದ್ಯಾ? ಹೋಗು, ಅತ್ತೆಗೆ ಏನಾದರೂ ಕುಡಿಯೋಕ್ಕೆ ತೊಗೊಂಡು ಬರೋ ಹೋಗಿ.
ಅಯ್ಯೋ ಅದೆಲ್ಲ ಏನು ಬೇಡ ಸುಮ್ಮನೆ ಹೇಳಿ ಅಂದರೆ. ಈಗ ತಾನೇ ಅಡುಗೆ ಮನೇಲಿ ಎಲ್ಲ ಕೆಲಸ ಮುಗಿಸಿ ಬಂದಿದ್ದೀನಿ. ಇವಾಗ ಒಂದು ಐದು ನಿಮಿಷ ಆರಾಮ್ ಮಾಡಿದ್ರೆ ಸಾಕಾಗಿದೆ ನನಗೆ. ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ತುಂಬ ಮೈಕೈ ಎಲ್ಲ ನೋವು, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ನೀವು ಕಲ್ಪನಾ ಇಬ್ಬರೂ ಊಟ ಮಾಡಿಬಿಡಿ, ಹಾಗೆ ಮಗು ಊಟ ಮಾಡಿಸ್ಬಿಡು ಕಲ್ಪನಾ ನೀನು. ಹಾಂ ಸರಿ ಅಮ್ಮ, ಆಯಿತು ಮಾಡಿಸ್ತೀನಿ. ಅಮ್ಮ, ನಾನು ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕಾಗಿತ್ತು. ಏನು ಕಲ್ಪನಾ ಅದು? ಏನು ಹೇಳು? ಅಲ್ಲಮ್ಮ, ಈಗ ನೀವು ಮದುವೆ ಮಾಡಬೇಕು ಅಂತ ನೋಡ್ತಾ ಇದ್ದೀರಲ್ಲ ಹುಡುಗಿ, ಆ ಹುಡುಗಿ ಹಿನ್ನೆಲೆ ಏನು, ಮನೆತನ ಎಂಥದ್ದು ಅಂತ ಎಲ್ಲ ವಿಚಾರಿಸಿದ್ದೀರಾ? ಅದೇನೇ ಕಲ್ಪನಾ ಹಂಗೆ ಕೇಳ್ತಾ ಇದೆಯಾ? ವಿಚಾರಿಸ್ತೀರನೇ ಎಷ್ಟು ಮುಂದುವರಿತೀವಾ? ಅವ್ರ ಮನೇಲೂ ಎಲ್ಲ ಒಪ್ಕೊಂಡಿದ್ದಾರೆ. ಇನ್ನೊಂದು ಎರಡು ದಿನದಲ್ಲಿ ಮುಹೂರ್ತ ಇದೆ, ಮದುವೆ ಕೆಲಸಗಳು ಬೇಗ ಬೇಗ ನಡಿಬೇಕು. ನೀನು ಅಷ್ಟೇ ಸುಮ್ಮನೆ ಅಲ್ಲಿ ಇಲ್ಲಿ ಇದು ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡಬೇಡ. ಫೋನು ಅದು ಇದು ಎಲ್ಲ ಸೈಡ್ಗೆ ಇಟ್ಬಿಟ್ಟು ನನಗೆ ಸ್ವಲ್ಪ ಸಹಾಯ ಮಾಡು. ಮದುವೆ ಮುಗಿಯೋವರೆಗೂ ನೀನೇ ನಮಗೆ ಸಹಾಯ ಮಾಡಬೇಕಾಗಿರೋದು. ಅದ್ರಲ್ಲಿ ನೀನು ಇಲ್ಲ ಅಂದರೆ ನಾನಂತೂ ನನ್ನ ಕೈಯಲ್ಲಂತೂ ಆಗೋದೇ ಇಲ್ಲ, ನಾನು ಸುಸ್ತಾಗಿ ಹೋಗ್ತೀನಿ. ಸರಿ ಬಿಡಮ್ಮ, ಆಯಿತು. ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯಾ? ಎಲ್ಲ ಮುಂದೆ ನಿಂತು ಮಾಡೋ ಜವಾಬ್ದಾರಿ ನಮ್ಮದು ಅಲ್ವೇನ್ರಿ? ಹೇಳ್ರಿ ನೀವು. ಅಮ್ಮ, ಆಮೇಲೆ ಇನ್ನೊಂದು ಮದುವೆ ಬಗ್ಗೆ ನೀನು ಜಾಸ್ತಿ ತಲೆ ಕೆಡಿಸ್ಕೊಂಬೇಡ. ಈಗೆಲ್ಲ ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ ಇದೆ, ಅವ್ರಿಗೆ ಇಷ್ಟು ದುಡ್ಡು ಅಂತ ಕೊಟ್ಬಿಟ್ರೆ ಎಲ್ಲ ಅವರೇ ಬಂದು ಮಾಡ್ಕೊಡ್ತಾರೆ, ನಮ್ಗೆ ಏನು ಕೆಲಸ ಇರಲ್ಲ. ನಾವೇನಿದ್ರು ಚೆನ್ನಾಗಿ ರೆಡಿಯಾಗಿ ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ಹೋದರೆ ಸಾಕು, ಎಲ್ಲ ಅವರೇ ನೋಡ್ಕೊತಾರೆ. ಆ ಥರ ಯಾಕೆ ನಾವು ಸುಮ್ಮನೆ ಅದು ಇದು ಅಂತ ಎಲ್ಲ ತಲೆ ಕೆಡಿಸ್ಕೊಬೇಕು? ಅವ್ರಿಗೆ ಇಷ್ಟು ದುಡ್ಡು ಅಂತ ಕೊಟ್ಬಿಟ್ರೆ ಎಲ್ಲ ಅವರೇ ನೋಡ್ಕೊತಾರೆ ಬಿಡಮ್ಮ. ಹಾಂ ಹಂಗಂತೀಯಾ? ಎಲ್ಲ ಅವರೇ ನೋಡ್ಕೊಂತಾರ, ನಮಗೇನು ಕೆಲಸ ಇರಲ್ವಾ? ಏನೂ ಇರಲ್ಲಮ್ಮ, ಅವ್ರದ್ದು ಎಲ್ಲ ಪ್ಲಾನಿಂಗ್ಸ್ ಇರುತ್ತೆ, ಎಷ್ಟೆಷ್ಟು ಏನೇನು ಹೆಂಗೆ ಅಂತ ಅವ್ರ ಕಡೆ ಎಲ್ಲ ಜನ ಇರ್ತಾರೆ, ಎಲ್ಲ ಅವರೇ ಮಾಡ್ತಾರೆ. ನೀನು ಅಷ್ಟೇ ಅಲ್ಲಿ ಇಲ್ಲಿ ಅಂದ್ಬಿಟ್ಟು ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ. ನೀನು ಚೆನ್ನಾಗಿರೋ ಡ್ರೆಸ್ ಮಾಡ್ಕೋ, ಆಮೇಲೆ ಸೀರೆನೂ ಅಷ್ಟೇ ನಾನು ಸೆಲೆಕ್ಟ್ ಮಾಡಿದ್ರೆ ಉಟ್ಕೋಬೇಕು ನೀನು. ಮತ್ತೆ ಮೇಕಪ್ ಮಾಡಿಸ್ಕೊಮ್ಮ ಮದುವೆಗೆ, ಇದು ನನ್ನ ತಮ್ಮನ ಮದುವೆ, ನೀನು ತುಂಬ ಗ್ರ್ಯಾಂಡಾಗಿ ಕಾಣಬೇಕು ಆಯಿತಾ? ಹಾಂ, ಏನು ಮೇಕಪ್ಪ ನನಗ? <laughs> ಯಾರನ್ನ ನೋಡಿದ್ರೆ ನಗದ್ ಬಿಡ್ತಾರೆ ಕಣೆ ಈ ವಯಸ್ಸಲ್ಲಿ. ನನ್ಗೆ ಯಾಕೆ ಅದೆಲ್ಲ? ನಿನ್ಗೆ ಅದೇನು ಬೇಕೋ ಅದನ್ನು ಮಾಡಿಸ್ಕೊ, ನನಗಂತೂ ಅದೆಲ್ಲ ಏನು ಬೇಡ, ನಾನು ಇರಂಗೆ ಇದ್ದೀನಿ ಅಷ್ಟೇ ಸಾಕು ನನಗೆ. ನೀನು ಬೇಕಾದರೆ ಏನು ಬೇಕೋ ಅದನ್ನೆಲ್ಲ ಮಾಡಿಸ್ಕೊ, ನಂದೇ ಏನೂ ಅಭ್ಯಂತರ ಇಲ್ಲ ಅದಕ್ಕೆ. ಅದೇನೋ ಮ್ಯಾನೇಜ್ಮೆಂಟು ಅಂತ ಹೇಳ್ದಲ್ಲ, ಅವ್ರಿಗೆ ಫೋನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಬರೋಕ್ಕೆ ಹೇಳು, ಏನೇನು ಮಾಡ್ತಾರೆ ಹೆಂಗೆ ಮಾಡ್ತಾರೆ ಅಂತ ನಾನು ಒಂದು ಸ್ವಲ್ಪ ಕೇಳಬೇಕಲ್ಲ.
ಅತ್ತೆ, ನೀವು ಯಾಕೆ ಅದಕ್ಕೆಲ್ಲ ತಲೆ ಕೆಡಿಸ್ಕೊಂತೀರಾ? ನಾನಿಲ್ವಾ? ನಾನು ಅದೆಲ್ಲ ಮಾತಾಡಿ ಮುಗಿಸ್ತೀನಿ, ನೀವು ಆರಾಮಾಗಿ ಇರಿ, ಏನು ತಲೆ ಕೆಡಿಸ್ಕೊಂಬಿಡಿ. ಇಷ್ಟು ದುಡ್ಡು ಅಂತ ಆಗುತ್ತೆ, ಅಷ್ಟು ಕೊಟ್ಬಿಟ್ರೆ ಸಾಕತ್ತೆ, ಎಲ್ಲ ಅವರೇ ನೋಡ್ಕೊತಾರೆ. ನಮ್ಗೆ ಯಾವ ತಲೆ ಬರೋನಿರಲ್ಲ. ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗೆ ಮದುವೆ ಎಲ್ಲ ಮುಗ್ದೋಗಿರುತ್ತೆ. ನೀವು ನೋಡ್ತಾ ಇರಿ, ಚಿಟ್ಕೆ ಚಿಟ್ಕೆ ಹೊಡಿಯೋಂಗೆ ಎಲ್ಲ ಮಾಡಿ ಮುಗಿಸ್ತೀನಿ ನಾನು.
ಏನೋ ಇಷ್ಟು ಹೇಳಿದ್ರಲ್ಲ ಅಳಿ ಅಂದರೆ ಅಷ್ಟೇ ಸಮಾಧಾನ ನನಗೆ. ನಮ್ಮ ಮನೆಯವರು ಇದ್ದಾರೆ, ಏನೊಂದಕ್ಕೂ ತಲೆ ಕೆಡಿಸ್ಕೊಡಲ್ಲ. ನೀವು ನೋಡಿ ನನಗೆ ಕಷ್ಟ ಆಗಬಾರ್ದು ಅಂದ್ಬಿಟ್ಟು ಎಷ್ಟೆಲ್ಲ ಮುತುವರ್ಜಿ ವಹಿಸ್ತಾ ಇದ್ದೀರಾ. ನಿಮ್ಮಂಥ ಅಳಿಯನ್ ಪಡೆಯೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ಅಳಿ ಅಂದರೆ.
ಅಯ್ಯೋ ಯಾಕತ್ತೆ ಅಷ್ಟೆಲ್ಲ ದೊಡ್ಡ ಮಾತಾಡ್ತೀರಾ? ನೀವು ಸುಮ್ಮನಿರಿ. ನೀವು ಚೆನ್ನಾಗಿ ರೆಡಿಯಾಗಿ ಮದುವೆಗೆ ಕಲ್ಪನಾ ಥರನೇ ನೀವು ಚೆನ್ನಾಗಿ ಕಾಣಬೇಕು.
ಅಯ್ಯೋ ನೀವು ಬೇರೆ ಹೇಳಿ ಅಂದರೆ ಸುಮ್ಮನಿರಿ. ಕಲ್ಪನಾಗೂ ನನಗೂ ಒಂದೇನಾ? ಅವಳೇನೋ ವಯಸ್ಸಿನ ಹುಡುಗಿ, ಅವಳು ಬೇಕಾದರೆ ಮಾಡ್ಕೊಳ್ಳಿ, ನಾನು ಹೆಂಗಿದ್ದೀನೋ ಹಾಗೆ ಸಾಕು. ಸರಿ ಸರಿ ಆಯಿತು, ನಾನೊಂದು ಐದು ನಿಮಿಷ ಮಲಗ್ತೀನಿ. ನೀವು ಅದೇನೋ ಮಾಡ್ತೀರಾ ಅಂತ ಹೇಳಿದ್ರಲ್ಲ ಫೋನು, ಅವ್ರಿಗೆ ಫೋನ್ ಮಾಡಿಬಿಟ್ಟು ಅದು ಎಷ್ಟು ಅಂತ ವಿಚಾರಿಸ್ಬಿಟ್ಟು ಒಂದು ಸ್ವಲ್ಪ ಹೇಳ್ಬಿಡಿ, ನಾನು ನಿಮ್ಮ ಮಾವನ ಹತ್ರ ಮಾತಾಡ್ತೀನಿ. ಹಾಂ ಸರಿ ಅಮ್ಮ, ಈಗಲೇ ಫೋನ್ ಮಾಡಿ ವಿಚಾರಿಸ್ತೀನಿ ನಾನು.
ಈ ಕಲ್ಪನಾ, ದುಡ್ಡು ಕೇಳಿ ದುಡ್ಡು ಕೇಳಿ ಹಂಗೆ ಹೋಗ್ತಾ ಇದ್ದಾರೆ, ಕೊಟ್ಟಿಲ್ವಲ್ಲಿ?
ಅಮ್ಮ ಅದೇಮ್ಮ ದುಡ್ಡು ಕೇಳಿದ್ನಲ್ಲಮ್ಮ, ಇವಾಗ ಬೇಕಾಗಿತ್ತು, ಒಂದು ಸ್ವಲ್ಪ ಅರ್ಜೆಂಟ್ ಇತ್ತು, ಈಗ ಕೊಡ್ತೀನಮ್ಮ. ಅಯ್ಯೋ ನನ್ನ ಮರವಿಗಿಷ್ಟು ಮರ್ತೇ ಹೋಗ್ಬಿಟ್ಟೆ ನೋಡಿ. ಸರಿ ಬಾ, ನನ್ನ ಜೊತೆ ಬಾ, ಕೊಡ್ತೀನಿ. ಅಳಿ ಅಂದ್ರೆ ಕೊಟ್ಬಿಡು, ಪಾಪ ಅವ್ರಿಗೆ ಏನು ಅರ್ಜೆಂಟ್ ಇದೆಯೋ ಏನೋ. ಬಾ ಬಾ ಕೊಡ್ತೀನಿ ಬಾ.
ಏಯ್ ಕಲ್ಪನಾ, ಒಂದು ನಿಮಿಷ ಬಾರ ಇಲ್ಲಿ.
ಏ ಏನ್ರಿ ನಿಮ್ಮದು?
ಕಲ್ಪನಾ, ದುಡ್ಡು ಹೆಂಗು ಕೊಡೋದು ಕೊಡ್ತಾರೆ, ಸ್ವಲ್ಪ ಜಾಸ್ತಿನೇ ಇಸ್ಕೊಂಡು ಬಾ.
ಹಾ ಹಾ ಹಾ, ಇದಕ್ಕೇನು ಕಮ್ಮಿ ಇಲ್ಲ. ಅಲ್ಲ ರೀ, ಇಷ್ಟೊತ್ತು ನಿಮ್ಮ ಅಮ್ಮನಿಗೆ ಹೋಗಿ ಸಹಾಯ ಮಾಡು ಅದು ಇದು ಅಂತ ಹೇಳ್ತಾ ಇದ್ರಿ, ಈಗ ನೋಡಿದ್ರೆ ತಿರುಗಿಸ್ ಮಾತಾಡ್ತಾ ಇದ್ದೀರಾ ನೀವು. ಜಾಸ್ತಿ ಇಸ್ಕೊಂಬರ್ಬೇಕಾ? ಯಾಕೆ ಇಸ್ಕೊಂಬರ್ಬೇಕು? ಇದು ನಮ್ಮಪ್ಪನ ಮನೆ, ಅದು ನನ್ನ ದುಡ್ಡು, ನಾನು ಯಾಕ್ರೆ ನಿಮಗೆ ಕೊಡ್ಲಿ? ದುಡ್ಡು ಇಸ್ಕೊಂಡು ಬಂದು ನಾನು ಇಟ್ಕೊಂತೀನಿ, ನಿಮ್ಗೇನು ಕೊಡಲ್ಲ. ನಿಮ್ಗೆ ಎಷ್ಟು ಬೇಕು ಹೇಳಿ ಅಷ್ಟೇ ಕೊಡ್ತೀನಿ, ಜಾಸ್ತಿ ಎಲ್ಲ ಕೊಡೋಕ್ಕಾಗೋದಿಲ್ಲ ಹಂಗೆ. ನನಗೂ ಖರ್ಚಿದೆ, ನಾನು ತುಂಬ ತಗೊಳ್ಳುವಂಥದ್ದು ತುಂಬ ಇದೆ. ಮೇಕಪ್ ಐಟಮ್ಸ್ ತೊಗೊಬೇಕು, ಸೀರೆ ತೊಗೊಬೇಕು, ಸೀರೆಗೆ ಮ್ಯಾಚಿಂಗ್ ಬ್ಲೌಸ್ ಹೊಲಿಸ್ಬೇಕು, ಎಷ್ಟು ಖರ್ಚಿದೆ ಗೊತ್ತಾ ನನಗೆ?
ಅಯ್ಯೋ ಸಾಕು ಮಾಡು ಕಲ್ಪನಾ, ಎಷ್ಟು ಹೇಳ್ತೀಯ? ನಿನ್ನ ದುಡ್ಡೆ ಇಲ್ಲ ಅಂದ ನಾನು. ನೀನು ನನ್ನ ಹೆಂಡತಿ ಅಲ್ವಾ? ಗಂಡ ಅನ್ನೋ ಪ್ರೀತಿನೇ ಇಲ್ಲ ನಿನಗೆ ನೋಡು. ಇದಕ್ಕೆ ನನಗೆ ಕೋಪ ಬರೋದು. ಸರಿ ಬಿಡು, ಆಯಿತು, ನನಗೇನು ದುಡ್ಡು ಬೇಡ ಏನು ಬೇಡ, ನೀನೇ ಇಟ್ಕೊ, ನಾನು ಹೊರಗಡೆ ಹೋಗ್ತೀನಿ.
ಓ ಹೌದಾ, ದುಡ್ಡು ಬೇಡವಾ? ಒಳ್ಳೇದಾಯ್ತು, ಆರಾಮಾಗಿ ಹೋಗಿ ಬನ್ನಿ. ದುಡ್ಡು ಇಲ್ದಿರಾ ಅದೇಂಗೆ ಹೊರಗಡೆ ಹೋಗ್ತೀರಾ ಅಂತ ನಾನು ನೋಡ್ತೀನಿ.
ಸರಿ ಬಿಡು ಕಲ್ಪನಾ, ಆಯಿತು, ನಿನ್ನ ದುಡ್ಡೇನು ಬೇಡ ನನಗೆ. ನಾನು ಹೆಂಗೂ ಆಚೆ ಹೋಗ್ತಾ ಇದ್ದೀನಿ, ಅಲ್ಲೇ ಒಂದು ಸಿನಿಮಾ ನೋಡಿಕೊಂಡು ನನಗೆ ಇಷ್ಟವಾದ ಊಟ ಮಾಡಿಕೊಂಡು ಬರ್ತೀನಿ. ಏನೋ ನೀನು ಬರ್ತೀಯನೋ ನನ್ನ ಜೊತೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ, ನೀನು ನೋಡಿದ್ರೆ ಬರೋ ಥರ ಕಾಣ್ತಾ ಇಲ್ಲ. ಬೇಡ ಬಿಡು, ನಾನೇ ಹೋಗಿ ಬರ್ತೀನಿ ಬಿಡು.
ಹಾ ಏನು ಸಿನಿಮಾಗೆ ಹೋಗ್ತಾ ಇದ್ದೀರಾ? ನಾನು ಬರ್ತೀನಿ ರೀ, ಪ್ಲೀಸ್ ರೀ, ಪ್ಲೀಸ್ ಕರ್ಕೊಂಡು ಹೋಗ್ರಿ. ನಾನು ಸಿನಿಮಾ ನೋಡಿ ತುಂಬಾ ದಿನ ಆಯ್ತು, ಪ್ಲೀಸ್ ರೀ ನಾನು ಕರ್ಕೊಂಡು ಹೋಗ್ರಿ. ದುಡ್ಡು ತಾನೇ ಅಮ್ಮನ ಹತ್ರ ಇವಾಗ ಹೋಗಿ ಇಸ್ಕೊಂಡು ಬರ್ತೀನಿ ಆಯ್ತಾ? ಒಂದು ನಿಮಿಷ ಇಲ್ಲೇ ಇರಿ ಪ್ಲೀಸ್, ನಾನು ಬಂದ್ಬಿಡ್ತೀನಿ, ಹೋಗ್ಬಿಡ್ಬೇಡಿ.
ಸರಿ ಸರಿ ಆಯಿತು, ಹೋಗು ಬೇಗ ದುಡ್ಡು ಇಸ್ಕೊಂಡು ಬಾ. ಇಬ್ಬರು ಆರಾಮಾಗಿ ಹೊರಗಡೆ ಸುತ್ತಾಡ್ಕೊಂಡು ನಿಧಾನಕ್ಕೆ ಮನೆಗೆ ಬಂದ್ರೆ ಆಯಿತು, ಹೋಗು ಬೇಗ.
ಸರಿ ರೀ ಆಯ್ತು, ಎರಡು ನಿಮಿಷ ಟೈಮ್ ಕೊಡಿ, ಬೇಗ ಬಂದ್ಬಿಡ್ತೀನಿ.
ನಿನ್ನ ಹೆಂಗೆ ನೈಸ್ ಮಾಡಬೇಕು ಅಂತ ನನಗೆ ಗೊತ್ತಿಲ್ವಾ ಕಲ್ಪನಾ? ನನ್ನ ಕೆಲಸ ಆಗೋವರೆಗೂ ನೀನೇ ನನಗೆಲ್ಲ.